ಹಲೋ, ಹಾಯ್, ಮತ್ತೆ ಗನಾಗಿದ್ದೀರಾ? ಎಂತ ಮಾಡ್ತಿದ್ರಿ? ಹಾಂ, ಎಲ್ಲ ಹೆಚ್ಚಿನವರೆಲ್ಲ ಹಳ್ಳಿ ಬದಿಯೇ, ಸೌದೆ ಒಲೆ ಇರೋರೆಲ್ಲ ಚಳಿ ಕಾಸ್ತಾನೆ ಕೂರೋದೆಯ. ಒಂಥರ ತುಡು ಇದ್ದಂಗೆ ಮರ ಇದಿಂದಲೇ ಒಲೆ ಸರ ಒಂದು ಗಳಿಗೆ ಕೂರ್ದೇ ಇದ್ರೆ ಆಗಲ್ಲ. ನಾನು ಮತ್ತೆ ಸಾಕಾಗಿದ್ದಾತದೆ ಅಂತ ಏನ್ ಮಾಡ್ದಳು, ಕಾಫಿ ಕುಡಿ ಹೇಳ ಮೇಲೆ ಅಲ್ಲೇ ಒಂದು ಗಳಿಗೆ ಹಿಂಗೆ ಮಾಡ್ಕೊಂಡು ಬಂದೆ. ಗೌಡ್ರೇನು ಹೇಳ, ಗೌಡ್ರೆಲ್ಲ ನಾನು ಹೇಳೋದು ಬೇಡ ಅಂತೀನಿ, ಚಳಿ ಅಲ್ರಿ, ಎದ್ದೆ ಅಂತ ಮಾಡೋದು ಅಂತ. ಹಾ, ಪುಳ್ಳೊಳಗೆ ಎದ್ದು ಕುತ್ಕೊಂಡಾಗದೆ, ಎದ್ದು ಕುತ್ಕೊಂಡಿದ್ದೆ ಅಂತ ಬಂದು ನಾನು ಎಬ್ಸಿ ಹೋದ ಆಯ್ತಾರನ ಕತೆ ಹೇಳಲೆ, ಈ ಸತಿ ನೀ ಹೇಳಲೇಬೇಕು ಅಂತ ಹೇಳಿ ಒಳ್ಳೆ ಕಗ್ಗಚ್ಕೊಂಡು ಮುಲ್ಕೊಂಡು ಏನು ಪಿಳಿ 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 ಕಂಡ್ಬಿಡ್ತಾ ಇದ್ದಾನೆ. ಇಲ್ಲಿಂದನೇ ಅಲೆಸ್ತೀನಿ, ನೀ ಹೇಳು ಅಂತ. ಕೊಲ್ಲು ಬಿದ್ದ ಕೆಮ್ಮ ಮರ. ಹಾಂ, ಇನ್ನು ಈಗ ಕತೆ ಹೇಳೋಣ ಅಂತೇಳಿ ಧ್ಯಾನ ಮಾಡ್ತಾ ಇದ್ದೆ. ಕತೆ ಹೇಳ್ಬೇಕಾರೆ ಮುಂಚೆ ನಾನು ಇದನ್ನು ಓದ್ಕೊಂಡಿದ್ದು ಎಲ್ಲಿ ಅಂತಾನೆ ಫುಲ್ ಸೌಂಡ್ ಮಾಡ್ತಿರ್ತಾರೆ. ಒಂದೂರಲ್ಲಿ ಬಿದ್ದಂತೆ ಅವನಿಗೆ ಸಾಧಾರಣ ವಯಸ್ಸಾಗಿತ್ತು. ಮದುವೆ ಆಗಿ ಮಕ್ಕಳೆಲ್ಲ ಆದಮೇಲೆ ಏನ ಜೀವನ ಅಂದಮೇಲೆ ಅದು ಇದು ಕಷ್ಟ ಇರ್ತದಲ್ಲ, ಕಷ್ಟ ಬಂದ ಮೇಲೆ ಕೆಲವ್ರದೆಲ್ಲ ಇರ್ತದೆ. ತೀರಾ ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡಕ್ಕೆ ನಾನು ಆ ಸಾಧನೆ ಮಾಡ್ತೀನಿ, ಈ ಸಾಧನೆ ಮಾಡ್ತೀನಿ ಅಂತ ಎಲ್ಲ ಬಿಟ್ಟು ಬಿಸಾಕ್ ಹೋಗ್ಬಿಡೋದು. ಇವನು ಅಮ್ಮ ಹಂಗಿದ್ದಾನೆ ಅಂತೆ. ಎಲ್ಲ ನಡು ಮಧ್ಯದಲ್ಲಿ ನನಗೆ ಬೇಡ, ಈ ಸಂಸಾರೇ ಬೇಡ, ನಾನು ಮಕ್ಕಳನ್ನೆಲ್ಲ ಬಿಟ್ಟು ಹೋಗ್ತೀನಿ, ನಾನು ಹೋಗಿ ತಪಸ್ಸು ಮಾಡಿ ದೊಡ್ಡ ಸಾಧನೆ ಮಾಡಬೇಕು, ಹಿಮಾಲಯಕ್ಕೆ ಹೋಗ್ಬೇಕು ಅಂತ ಹೇಳಿ ಎಲ್ಲ ಹೋತಾನಂತೆ. ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ಸುಮಾರು ದಿವಸ ಹಿಮಾಲಯದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಇದ್ದು ಏನಾದರೂ ಅವನಿಗೆ ಇಂಥದ್ದು ಸಾಧನೆ ಅಂದರೆ ಎಂತ ಅಂತಾನೆ ಗೊತ್ತಾಗಲ್ಲ. ಒಟ್ಟ ತಿನ್ನು, ಉಣ್ಣು, ಏಳು, ಮಲಗು ಇಷ್ಟರಲ್ಲೇ ಕಳೆದು ಹೋಗ್ತಾ ಇತ್ತಂತೆ. ನೋಡೋಣ ಯಾವ್ದಾರು ಒಂದು ಗುರುಗಳು ಸಿಗ್ತಾರನೋ ಅಂತ ಹೇಳಿ ಕಾಯ್ತಿರ್ತಾನಂತೆ. ಗುರುಗಳು ಸಿಗ್ತಾರಂತೆ. ಗುರುಗಳು ಹಿಂಗೆ ನದಿ ದಂಡೆ ಮೇಲೆ ಮೇಲೆ ಆ ಕಡೆ ಎಲ್ಲ ಇರ್ತಾರಂತೆ. ಇದಾಗ ಹ್ಞೂ ನಾನು ಹಿಂಗೆ ದೊಡ್ಡ ಸಾಧನೆ ಮಾಡಬೇಕು ಅಂತಿದ್ದೀನಿ, ನಂಗೆ ಸಂಸಾರದ ಜಂಜಾಟನೇ ಬೇಡ, ಸಂಸಾರ ಎಲ್ಲ ತೊರೆದು ಬಂದು ಹಿಂಗೆ ಸಾಧನೆ ಮಾಡಬೇಕು ಅಂತಿದ್ದೀನಿ ಅಂತ ಅವ್ರು ಹೇಳ್ತಾರಂತೆ. ಹಾಂ ಇರಲಿ, ಎಲ್ಲ ಸಂಸಾರಕ್ಕಾಗಿ ಹೋರಾಟ ಮಾಡಿ ಜಗಳ ದೊಂಬೆ ಬೇಕಾದ್ದೇ ಮಾಡ್ಕೊತಾರೆ, ಅಂಥವ್ರ ಮಧ್ಯೆ ನೀ ಹಿಂಗಿದ್ದವ ಬಿದ್ದೀಯ, ಆಗಲಿ ಬಿಡು, ಒಳ್ಳೇದೇ ಆಯ್ತು. ನೀನು ಹಿಂಗೆ ಮಾಡಬೇಕು, ಹೌದು ನಿನ್ನ ಕೈಲಿ ಸಾಧನೆ ಮಾಡೋಕೆ ಆತದೆ ಅನ್ನೋದಾದರೆ ನಾನು ಒಂದು ಕೆಲಸ ಹೇಳ್ತೀನಿ, ನೀ ಮಾಡಬೇಕು ಅದನ್ನು. ಆ ಕೆಲಸ ನೀ ಮಾಡಿದೆ ಅಂದ್ಬಿಟ್ರೆ ಹೌದು ನಿಂಗೆ ಸಾಧನೆ ಮಾಡೋಕೆ ಆತದೆ ಅಂತಾರಂತೆ. ಇವನಿಗೆ ಖುಷಿಯಾಗಿ ಹೋಗ್ತದಂತೆ. ಎಂತಾರಾಗಲಿ ಒಂದು ಗುರುಗಳು ಸಿಕ್ಕಿದ್ರಲ್ಲ, ಆತ ಗುರುಗಳೇ ನೀವು ಏನು ಹೇಳ್ತೀರೋ ನಾ ಅದನ್ನು ಮಾಡ್ತೀನಿ ಅಂತಾನಂತೆ. ಆವಾಗ ಗುರುಗಳು ಹೇಳ್ತಾರಂತೆ, ಒಂದು ನದಿ ಹೊಳೆ ತೋರಿಸಿ, ಈಗ ಹೊಳೆ ಕೆಳಮಕ ಹರ್ಕೊಂಡು ಹೋಗ್ತಾ ಇದೆ ಅನ್ನೋದಾದ್ರೆ ನೀ ಅದ್ರ ವಿರುದ್ಧ ಮೇಲ್ಮಖಕ್ಕೆ ಈಜ್ಕಿ ಬರ್ಬೇಕು ಅಂತ ಸ್ವಲ್ಪ ದೂರ ತೋರಿಸ್ತಾರಂತೆ ನೋಡ. ಆ ತುದಿಯಿಂದ ಈ ತುದಿಯವರಿಗೆ ಆ ಹೊಳೆ ಕೆಳಮಕ ಹರ್ಕೊಂಡು ಹೋದ್ರೆ ನೀ ಮೇಲ್ಮಕ ಈಜ್ಕಿ ಬರ್ಬೇಕು ಅಂತ ಹೇಳ್ತಾರಂತೆ. ಒಂದ್ಸಲ ಜ್ಞಾನ ಮಾಡ್ತಾನಂತೆ, ನಾನು ಸಣ್ಣಲ್ಲಿಂದ ಎಷ್ಟು ಹೊಳೆಲೆಲ್ಲ ಈಜಿ ಮಾಡಿ ಎಂತೆಂತ ಮಾಡಲ ಈಜಿ ಗನಾಗ್ ಬರ್ತದೆ, ನಾನು ಈಜ್ಕಿ ಬರ್ತೀನಿ, ನಂಗೇನು ತೊಂದ್ರೆ ಇಲ್ಲ ಗುರುಗಳೇ, ಆಮೇಲೆ ಮಾತ್ರ ನಂಗೆ ನೀವು ದೀಕ್ಷೆ ಕೊಡ್ಬೇಕು ಅಂತ ಹೇಳೆಲ್ಲ ಮಾತಾಡ್ಕೊಂಡು ಹೋತಾನಂತೆ. ಅದಕ್ಕೂ ಮುಂಚೆ ಹೇಳ್ತಾರಂತೆ ಗುರುಗಳು, ಹೊಳೆಯಲ್ಲಿ ಈಜಕ್ಕೆ ಇಳಿಬೇಕಾದ್ರೆ ಮುಂಚೆ ನಿನ್ನ ಮೈ ಮೇಲೆ ಒಂದು ಉಡ್ದಾರನೂ ಇರಂಗಿಲ್ಲ, ಉಡ್ದಾರ ಸಗತ ಇರಂಗಿಲ್ಲ, ಎಲ್ಲ ತೆಗೆದಿಟ್ಟು ನೀನು ಈಜ್ ಮೇಲೆ ಬರ್ಬೇಕು. ಹ್ಞೂ ಆಯ್ತು ನಾನು ಈಜ್ ಬರ್ತೀನಿ ಅಂತ ಹೇಳಿ ಹೋದಾನಂತೆ. ಚಳಿ ಗಿಳಿ ಲೆಕ್ಕಕ್ಕೆ ತಗೊಳಲ್ಲ, ಒಂದು ಸಾಧನೆ ಮಾಡ್ಬೇಕು ಅನ್ನೋದೊಂದು ಇರ್ತದಲ್ಲ. ಈಜಕ್ಕೆ ಶುರು ಮಾಡ್ತಾನಂತೆ. ಹಂಗೆ ಸುಮಾರು ದೂರ ಬರ್ತಾನಂತೆ ಈಜ್ಕಿಂಡಯ್ಯ. ಅಲ್ಲ ಕೆಳಮಕ ನೀರು ಹರಿತಿದ್ರೆ ಮ್ಯಾಲ್ಮಕ ಈಜ್ ಬರೋದು ಸ್ವಲ್ಪ ಕಷ್ಟನೇಯ. ಆದ್ರೆ ಈಜ್ಕಿ ಬರ್ತಾ ಇರ್ತಾನಂತೆ. ಬರ್ತಾ ಬರ್ತಾ ಸಣ್ಣಕ್ಕೊಂದು ಕಲ್ಲು ತಾಗ್ಬಿಡ್ತದಂತೆ ಕಾಲಿಗೆ. ಕಲ್ಲು ತಾಗಕ್ಕೂ ಮೈ ಜುಮ್ ಅಂದಂಗೆ ಆತು, ಒಂಥರ ನೋವು ಅಂದಾಗ ಆಗಲ್ಲ, ಆ ಜಾಗ ಒಂಥರ ಜುಮ್ ಅಂತಂತೆ. ಓ ಜುಮ್ ಅಂದಕ್ಕೂ ಅವನಿಗೆ ಒಂದು ಜ್ಞಾನ ಆಗ್ತದಂತೆ. ಒಂದು ಎರಡನೇ ಮಗನ ಮೂರನೇ ಮಗನ ಯಾವಾಗಲ ಅವನಿಗೆ ಎಂಥದ್ನ ಕೊಡ್ಲ ಅಂತ ಹೇಳಿ ರುಮ್ಮ ಒಂದು ಕಪಾಲಿಗೆ ಹೊಡೆದಿರ್ತಾನಂತೆ. ಅವಾಗಲೂ ಹಿಂಗೆ ಜುಮ್ ಅಂದಿರ್ತದಂತೆ. ಅದು ಜ್ಞಾನ ಆತಂತೆ. ಅದು ಜ್ಞಾನ ಆಗಕ್ಕೂ ಹಾಗೆ ಮುಂದೆ ಹೋತ ಅವನು ಎಂತಕ್ಕೆ ಹೊಡೆದ ಅನ್ನೋಕ್ಕೂ ಅದಕ್ಕಿಂತ ಮತ್ತೆ ಬೇರೆ ಎಂಥದಕ್ಕೂ ಮೈ ಜುಮ್ ಅನ್ನೋದಕ್ಕೂ ಹೊಗೆ ಸೊಪ್ಪು ಹಾಕಿದ ಕೂಡಲೇ, ಎಲ್ಲಡಿಕೆ ಹಾಕಿ ಹೊಗೆ ಸೊಪ್ಪು ಹಾಕಿದ ಕೂಡಲೇ ಒಂಥರ ಮೈಯೆಲ್ಲ ಜುಮ್ ಅನ್ನಂಗ ಅದು ಜ್ಞಾನ ಆತದಂತಾನೆ. ಅದು ಜ್ಞಾನ ಅದಕ್ಕೂ ಹೊಗೆ ಸೊಪ್ಪು ಹಾಕಕ್ಕೆ ಶುರು ಮಾಡಿದ್ಯಾ ಅಂತಕ್ಕೆ ಅಂತ ಜ್ಞಾನ ಆತದಂತೆ. ಶುರು ಮಾಡಿದ್ಯಾ ಅಂತಕ್ಕೆ ಅಂದರೆ ಒಂದು ಹಿರಿ ಹಿಂಡಿ ಸತ್ತೋಗಿರ್ತದೆ, ಮಕ್ಕಳು ಏನು ಮಾಡೋದು, ಅವನು ಸಾಕ್ಬೇಕು, ಕೆಲಸ ಮಾಡ್ಬೇಕು ಒಂಥರ ತಲೆ ಬಿಸಿ ಜಾಸ್ತಿ. ಆ ತಲೆ ಬಿಸಿ ಇದು ಮಾಡೋಕ್ಕಾಗಿ ಸಣ್ಣಕ್ಕೆ ಯಾರೋ ಒಬ್ಬ ಜೊತೆ ಕೆಲಸ ಮಾಡಮ್ಮ ಹೇಳ್ಕೊಡ್ತಾನೆ, ಸಣ್ಣ ಕೊಂಚ ಚೂರು ಹೊಗೆ ಸೊಪ್ಪು ಹಾಕ್ಯ ತಲೆ ಬೇಜಾರು ಕಳ್ದಂಗೆ ಆಗ್ತದೆ. ಹಂಗಾಗಿ ಹೊಗೆ ಸೊಪ್ಪು ಹಾಕಕ್ಕೆ ಶುರು ಮಾಡಿರ್ತಾನಂತೆ. ಹೊಗೆ ಸೊಪ್ಪು ಹಾಕಕ್ಕೆ ಆ ಶುರು ಮಾಡಿದ ಜ್ಞಾನ ಆಗಕ್ಕೂ ಮದುವೆ ಆಗಿದ್ದ ಜ್ಞಾನ ಆಗ್ತದಂತೆ. ಹಿಂಗೇನು ಮದುವೆ ಇಲ್ಲ ಅನ್ನಷ್ಟೊತ್ತಿಗೆ ಒಂದು ಹುಡುಗಿ ಕೊಟ್ಟು ಯಾರೋ ಮದುವೆ ಮಾಡಿದ್ದು, ಅದಕ್ಕೆ ಎರಡು ಮಕ್ಕಳು ಆದ ಕೂಡಲೇ ಅದು ಸತ್ತೋಗೋದು. ಅದು ಸತ್ತು ಹೋತು ಅಂದಕ್ಕೂ ಮತ್ತಿನ್ನೇನು ಮಾಡೋದು ಅಂತ ಹೇಳಿ ಅದ್ರ ತಂಗಿ ಬಂದು ಇಲ್ಲಿ ಮಕ್ಕಳು ನೋಡ್ಕಿತಾ ಇದ್ದಳನ್ನ ಮತ್ತೆ ಹೆಂಡತಿ ತಾಯಿನೂ ಎಲ್ಲ ಒತ್ತಂಕೆ ಮಾಡಿ ಮತ್ತೊಬ್ಳು ಮದುವೆ ಮಾಡಿಕೊಡ್ತಾರೆ. ಮತ್ತೆ ಅದಕ್ಕೆ ಎರಡು ಮಕ್ಕಳು, ಅದಕ್ಕೆ ಎರಡು ಮಕ್ಕಳಾಗಿ ಏನೋ ಹಿಂಗೆ ಕಾಯಿಲೆ ಆಗಿ ಅದು ಹೋತದೆ. ಅದು ಹೋಗಿ ಸ್ವಲ್ಪ ದಿವಸಕ್ಕೆ ಎಂತ ಮಾಡೋದು, ಮತ್ತೆ ನಾಲ್ಕು ಮಕ್ಕಳು, ಆ ಮಕ್ಕಳು ಎರಡು ಈ ಮಕ್ಕಳು ಎರಡು, ಮನೇಲಿ ಹಿಂಗ್ಸ್ರಿಲ್ಲ, ಹೊರಗಡೆ ಕೆಲಸ ಮಾಡ್ಕಿಬೇಕು, ಮನೇಲಿ ಮಕ್ಕಳನ್ನ ಇದು ಮಾಡ್ಕೊ. ಅವಾಗ ಮತ್ತೆ ಹೊಗೆ ಸೊಪ್ಪು ಹಾಕೋದು ಜಾಸ್ತಿ ಮಾಡ್ತಾನೆ. ಹಾಕಿದಾಗೆಲ್ಲ ಸ್ವಲ್ಪ ಇದಾತಿತ್ತು, ಮತ್ತೆ ಇದು ಮಾಡಿದ್ರೆ ಎಲ್ಲ ಜ್ಞಾನ ಮಾಡ್ತಾನಂತೆ. ಒಂದಾದಕ್ಕೂ ಒಂದು ಒಂದಾದಕ್ಕೂ ಒಂದು ಜ್ಞಾನಕ್ಕೆ ಮತ್ತೆ ಹೋತವಂತ ಅವನಿಗೆ. ಹಂಗೆ ಜ್ಞಾನ ಮಾಡ್ತಾ ಮಾಡ್ತಾ ಅವನಿಗೆ ಹೊತ್ತು ಹೋಗಿದ್ದೇ ಗೊತ್ತಾಗಲ್ಲಂತೆ.
ನೋಡ್ತಾನಂತೆ, ಕಾಲ ಹಿಂದಕ್ಕೆ ಹೋಗ್ತಾ ಇದೆ, ಮುಂದೆ ಹೋಗೋಕೆ ಆಗಲ್ಲ, ಇದು ಅಂತ ಆತು ಅಂತೇಳಿ ಕುಮುಟ್ಟು ಬಿದ್ದು ನೋಡ್ತಾನಂತೆ. ಧ್ಯಾನ ಮಾಡ್ತಾ ಮಾಡ್ತಾ ಅವ ಮುಂದಕ್ಕೆ ಈಜದ್ನೇ ಮರ್ತ್ಕೊಂಡೇ ಬಿಟ್ಟಾನೆ. ನೀರು ಕೆಳಮಕ್ಕ ಹರಿತಿತ್ತಲ್ಲ, ಕೈಯೊಂದು ಬಡಿತಾ ಇದ್ದಾನೆ. ಈಗ ಮೇಲ್ಮಕ್ಕಕ್ಕೊಂದು ಬಲ ಹಾಕಿ ಈಜ್ಬೇಕಲ್ಲ, ಈಜ್ಲೇ ಇಲ್ಲ, ತೇಲ್ಕಿಂಡ ಹಿಂದಕ್ಕೆ ಬಂದ್ಬಿಟ್ಟಾನಂತೆ. ಎಲ್ಲಿಗೆ ಶುರು ಮಾಡಿದ್ನ, ಎಲ್ಲಿಂದ ಶುರು ಮಾಡಿದ್ನೋ ಅಲ್ಲಿಗೆ ಶುರು ಮಾಡಿ ಹೊಳೆ ದಂಡಿಗೆ ಕಾಲು ತಾಗ್ಬಿಟ್ಟದೆ. ಇಲ್ಲ, ಸುಮಾರು ಹಿಂದೆ ಬಂದು ಹೋಗ್ಯಾನೆ. ಗುರುಗಳು ಹೇಳಿದ್ರಂತೆ, ನೀ ಏನಾರು ಮುಂದೆ ಬಂದವ ಹಿಂದೆ ಹೋದೆ ಅಂತಾದ್ರೆ ನಿಂಗೆ ಯಾವ ಸಾಧನೆನೂ ಮಾಡೋಕ್ಕಾಗಲ್ಲ, ಅಲ್ಲಿಗೆ ಬಿಟ್ಬಿಡ್ಬೇಕು. ಇನ್ನೊಂದ್ಸತಿ ನೀನು ಬಂದು ನನ್ನ ಹತ್ರ ಕೇಳಬಾರ್ದು, ನಂಗೆ ಸಾಧನೆ ಮಾಡ್ಬೇಕು, ದೀಕ್ಷೆ ಕೊಡಿ ಪಾಕ್ಷೆ ಕೊಡಿ ಏನೂ ಕೇಳಂಗಿಲ್ಲ ಅಂತ ಹೇಳಿರ್ತಾರಲ್ಲ. ಅಯ್ಯೋ ಅಂತ ತಲೆ ಮೇಲೆ ಕೈ ಹೊತ್ಕೊಂಡಂಗೆ ಆತದಂತ ಅವನಿಗೆ. ಅಲ್ಲೇ ಕುಕಾರ್ನ ಕುತ್ಕೋತಾನಂತೆ, ಬಹಳ ನೀರೇನಿರ್ಲಂತೆ. ಕೂತ್ಕೊಂಡ್ರೆ ಏನ್ ಮಾಡ್ತಾನೆ, ಮೈ ಮೇಲೊಂದು ಉಳ್ದಾರ ಅಂಬೋದಿಲ್ಲ, ಮೇಲೆ ಎದ್ದು ಬರೋದು ಹೆಂಗೆ, ಏನ್ ಗತಿ ಸಾಯೋದು, ನೀರಲ್ಲೇ ಕುತ್ಕೋಬೇಕಲ್ಲ, ಎಂತ ಮಾಡೋದು ನಾನು ಅಂತ ಹೇಳಿ ಅಲ್ಲೇ ಕುತ್ಕೊಂಡು ಕಪೇಸ್ತಾ ಕುತ್ಕೊಂಡಿರ್ತಾನಂತೆ. ಯಾರೋ ಹಿಂಗೆ ಹಳ್ಳಿ ಬದಿಯಾರ ನಮಗಿದ್ದಾರ ಸೊಪ್ಪು ಕಡಿಯಕ್ಕೆ ಬಂದಾರ ನೋಡ್ತಾನಂತೆ. ಗಡ್ಡ ಗಿಡ್ಡ ಬಿಟ್ಟು ಸ್ವಾಮೀಜಿ ನೋಡ್ದಂಗೆ ಆತದೆ. ಅಯ್ಯೋ ಗುರುಗಳೇ, ಇದೆಂತ ಹಿಂಗೆ ಕುತ್ಕೊಂಡಿರಿ ನೀವು ನೀರಲ್ಲಿ ಹೇಳಿ ಅಂದ್ರೆ ಹೇಳೋದು ಹೆಂಗೆ ಹೇಳ್ತಾನೆ, ನಿರ್ವಾಣ. ಹಿಂಗೆ ಆತು, ನನ್ನ ಮೈ ಮೇಲೆ ಬಟ್ಟಿಲ್ಲ, ನಾ ಮ್ಯಾಲಕ್ಕೆ ಹೆಂಗೆ ಎದ್ದು ಬರಲಿ ಅಂತ ಕೇಳಿದಾಗ ಅವ ಸುಕ್ಕಂಬಳಿ ಗಿಂಬಳಿ ತಂದು ತಗ ಬಂದಿರ್ತಾರಲ್ಲ ಸೊಪ್ಪು ಕಡಿಯಕ್ಕೆ ಬರೋರು, ಅದನ್ನೇ ಅಂತ ಮಾನ ಮುಚ್ಕೇಳಿ ಅಂತ ಹೇಳಿ ಕೊಟ್ಟು ಮ್ಯಾಲಕ್ಕೆ ದಂಡೆ ಕರ್ಕೊಂಡೋಗಿ ಮನೆಗೆ ಹೋಗಿ ಬಿಸಿ ಬಿಸಿ ಅಂತ ಉಣ್ಣಕ್ಕ ತಿನ್ನಕ್ಕ ಕೊಟ್ಟ, ನಿಮ್ಮ ಹುಚ್ಚ ಹಾಳಾಗಿತ್ತ, ಕೈಲಾಗಿದ್ದನ್ನು ಆಗದೆ ಇದ್ದಿದ್ದನ್ನು ಎಂತಕ್ಕೆ ಮಾಡಕ್ಕೆ ಹೋಗ್ತೀರಿ, ಬೇರೆ ಏನಾರು ಇದು ಮಾಡಿ, ನೀವು ಗುರುಗಳೇ ಹೇಳಿರಲ್ಲ ನಿಮಗೆ ಹಿಂಗೆ ಈಜಕ್ಕೆ ಆಗದೆ ಇದ್ರೆ ನಿಂಗೇನು ಆಗಲ್ಲ ಅಂಥೇಳಿ ಬಿಟ್ಬಿಡಿ ಕೈ ಬಿಡಿ ಅಂತ ಹೇಳಿ ಆಮೇಲೆ ಮತ್ತೆ ಊರ ಕಡೆ ಬರಕಂತ ನೋಡ್ತಾನಂತವ. ಹಿಂಗೊಂದು ಕತೆ. ಕತೆ ಅಂದರೆ ಬರೀ ಕತೆ ಅಲ್ಲ ಇದು. ನಾವು ಏನಾರು ಒಂದು ಸಾಧನೆ ಮಾಡಬೇಕು ಅಂತ ಕಂಡ್ರೆ ನಮ್ಮ ಮನಸ್ಸು ಎಲ್ಲದು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ಬೇಕು. ಬೇರೆ ಹಳೆ ಪುರಾಣ ಜ್ಞಾನ ಮಾಡ್ದು ನಾವು ಅಯ್ಯೋ ಅಲ್ಲಿ ಹಂಗಾತು ಹಿಂಗಾತು ಅಂತ ಧ್ಯಾನ ಮಾಡ್ತಾ ಕೂತು ಅಂದ್ರೆ ಇಲ್ಲ, ನಮ್ಗೆ ಸಾಧನೆ ಮಾಡೋಕ್ಕಾಗಲ್ಲ. ಎಲ್ಲಿಂದ ಶುರು ಮಾಡ್ತೀವೋ ಅಲ್ಲಿಗೆ ಒಂದು ನಿಲ್ತೀವಿ. ಅದೇ ಈ ಕತೆದೊಂದು ನೀತಿ. ನನಗೆ ಕತೆ ಎಲ್ಲಿ ಸಿಕ್ಕಿದ್ದು ಅಂದರೆ ಅದನ್ನು ನಿಮ್ಗೆ ಹೇಳೇ ಬಿಡ್ತೀನಿ. ನಾನು ನಿಮ್ಗೆ ಹೇಳಿನಲ್ಲ, ನಂಗೊಂದು ಪುಸ್ತಕ ಇಸ್ಕ ಓದೋ ಹುಚ್ಚು ಭಾಳ. ಈಗ ಎಸ್.ಎಲ್. ಭೈರಪ್ಪ ಅವ್ರದ್ದು ನಿರಾಕರಣನೇ ಹೌದು. ಆ ಒಂದು ಕಾದಂಬರಿ ಸುಮಾರು 10-15 ವರ್ಷದ ಹಿಂದೆ ಓದಿದ್ದೆ. ಈ ಹಿಂದೆ ಅಂತಕ್ಕ ಈ ಚಳಿ ಅದು ಇದು ಜ್ಞಾನ ಮಾಡ್ತಾ ಅದು ಜ್ಞಾನಕ್ಕೆ ಬಂತು. ಅದೇ ಹೇಳಿದೆ, ಅದರೊಳಗೆ ಬರೋ ಒಂದು ಸಣ್ಣ ಕತೆ ಇದು, ಹಿಂಗಾಗಿರ್ತದೆ. ಹಾಂ, ನಿಮಗೂ ಎಲ್ಲಾರು ಸಿಕ್ಕಿದ್ರೆ ಆ ಕತೆ ತೆಗೆದು ಓದಿ, ಭಾಳ ಘನಾಗದೆ. ಕತೆ ಎಲ್ಲ ಕಾದಂಬರಿ, ಹಾಂ ಭಾಳ ಘನಾಗದೆ. ಅದರಲ್ಲೊಂದು ಇದು ಜ್ಞಾನ ಆತು. ಕಾಣಕ್ಕೆ ಸುಲಭ ಇದ್ರ ನೋಡಿ ಇದು ಎಷ್ಟು ಅರ್ಥ ಅದ ಇದರಲ್ಲಿ ಅಂತ. ಹಾಂ ಹಾಂ ಹ್ಞೂ, ಆತು ಮಾರ. ಅವ್ರು ಯಾರಿಗೋ ಒಂದು ನಂಗೆ ಹೊತ್ತಾತು ಅಂತ ಜ್ಞಾನ ಮಾಡದೆ ಕೆಲಸ ಆತು. ಹೊತ್ತಾತು, ಹೌದು, ನೀವು ಹೇಳೋದೊಂದೇ ಅಂತ ನಂಗೆ ಗೊತ್ತಾಗ್ತದೆ. ಹೊತ್ತಾತು, ಇಂದಿಗೆ ಇಷ್ಟ್ ಸಾಕು. ನಾಳೆ ಸಿಕ್ಕನತ.